ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ KR ಪೇಟೆ. ಹಿಂದೆ ವಿಡಿಯೋಗಳಲ್ಲಿ ತೋರಿಸಿದ್ದೆ, ಆ ತಂದೆ ನಮ್ಮ ಮುತ್ತರಾಯ ಆಂಜನೇಯ ಸ್ವಾಮಿದು ಹೂವಿನ ತೇರ್ದು ವಿಡಿಯೋ ತೋರಿಸಿದೆ, ಮತ್ತು ಪಲ್ಲಕ್ಕಿ ತೇರು ವಿಡಿಯೋ ತೋರಿಸಿದೆ. ಈಗ ಇವತ್ತಿನ ಲಾಗ್ ಬಂದು ಸ್ನೇಹಿತರೆ ನೋಡಿ, ನಮ್ಮ ದೊಡ್ಡ ತೇರು ಮದುವಣಗಿತ್ತಿ ಹೆಂಗೆ ಅಲಂಕಾರಗೊಂಡಿದೆ. ಏನಕ್ಕೆ ಅಂತ ಅಂದರೆ ಇವತ್ತಿನ ಫೈನಲ್ ಜಾತ್ರೆ. ಇವತ್ತು ಊರೊಳಗೆಲ್ಲ ಮೆರವಣಿಗೆ ಇದೆ, ಜಾತ್ರೆ ದೊಡ್ಡ ಜಾತ್ರೆ. ನನ್ನ ತಂದೆ ವಾಯುಪುತ್ರ ರಾಮದೂತ ಅಂಜನಿ ಪುತ್ರ ಆಂಜನೇಯ ಹನುಮಂತ ಮುತ್ತರಾಯಸ್ವಾಮಿ ಆ ತಂದೆಯನ್ನು ಮೆರವಣಿಗೆ ಮಾಡ್ಕೊಂಡೋಗಲು ಈ ತೇರನ್ನು ರೆಡಿ ಮಾಡಿದ್ದಾರೆ. ಇವತ್ತಿನ ಲಾಗ್ ಬಂದು ನಮ್ಮೂರ ಜಾತ್ರೆ. ದಯವಿಟ್ಟು ಸ್ನೇಹಿತರೆ ವಿಡಿಯೋವನ್ನು ತಪ್ಪದೇ ನೋಡಿ, ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ KR ಪೇಟೆ. ನಾನಿಲ್ಲಿ ತೋರಿಸ್ತಾ ಇರೋ ದೇವಸ್ಥಾನ ಚನ್ನಕೇಶ್ವರ ದೇವಾಲಯ. ಇದು ಹರಿಹರಪುರದಲ್ಲೇ ಇರೋದು. ಇದು ಹಳೆ ಹರಿಹರೇಶ್ವರ ದೇವಸ್ಥಾನ ಪಕ್ಕ ಇತ್ತು, ಇಲ್ಲಿಗೆ ಶಿಫ್ಟ್ ಆಗಿದೆ.
ಚಿಲ್ಲರೆ ಕಾಸು ಇಟ್ಕೊಂಡ್ಬರ್ಬಾರ್ದಾ? ಚಿಲ್ಲರೆ ಕಾಸು
ಸ್ನೇಹಿತರೆ ನೋಡಿ, ಚೆನ್ನಕೇಶ್ವರ ದೇವರು ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ.
ಓಂ ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಚನ್ನಕೇಶವ ಸ್ವಾಮಿ ದೇವತಂ ಪೂರ್ಣಮಂಗಲೀರಾಜನಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ. ನಮಸ್ಕರೋ.
ಚೇಂಜ್ ಮಾಡಿ ಸ್ವಾಮಿ.
ಎಷ್ಟಕ್ಕೆ? ಏನೋ ಸಮಾಚಾರ?
ಹೇಳ್ಬೇಕು ಸ್ವಾಮಿ.
ಇಲ್ಲಿ ಮನೆಯವರೆಲ್ಲ
ಎಲ್ಲ ಸಾಮಣ್ಣ ನಾವು ನಮ್ಮ ತಂಗಿ ಬಂದಿದ್ವಿ. ಎಲ್ಲ ಕುಮಾರ ಎಲ್ಲ ಬಂದವ್ರೆ.
ಇಲ್ಲಿ ಉಮ್ಮ ಕಾಣಿಸ್ತಿಲ್ಲ.
ಮನೇಲಿ ಐತೆ, ಬರ್ತಾರೆ. ಬರ್ತಾರೆ. ಐತೆ, ಹೆಣ್ಮಕ್ಳೆಲ್ಲ ಬರ್ತಾರಲ್ಲ ಅಂದ್ಬಿಟ್ಟು ಬಿಟ್ಬಿಡ್ಕೊಂಡು.
ಗುರುಗಳೇ, ಈ ದೇವ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ಇದು ಸುಮಾರು 992 ವರ್ಷಗಳ ಹಳೆಯ ಚೋಳರ ಕಾಲದ ವಿಗ್ರಹ.
ಹಾ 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 ಹಾ
ತಾರಗಳಲ್ಲಿದೆ, ಶಂಕುಚಕ್ರ ಗದಾಹಸ್ತಗಳಿದೆ.
ಹಾ
ಅದರಲ್ಲೂ ಸೌಮ್ಯ ಅಥವಾ ಚೆನ್ನಕೇಶವ ಅನ್ನೋ ಹೆಸರು ಬಂದಿದೆ.
ಹಾ
ಈ ಶಿಲೆಯಲ್ಲಿ ಕೆಳಗಡೆ ಗರುಡ ದೇವರಿದೆ ವಾಹನವಾಗಿ.
ಹಾ.
ಈ ದೇವರನ್ನ ಕಾಯೋದಕ್ಕೆ ನಿಜವಾದಂತಹ ಕೆತ್ತನೆ ಆಗಿಲ್ದನೆಯ ಉದ್ಭವವಾಗಿ ಬಂದಿರುವ ಗಣಪತಿ ಮತ್ತು ಸುಬ್ರಹ್ಮಣ್ಯ ಈ ದ್ವಾರಪಾಲಕರಾಗಿ ನಮ್ಮ ಚೆನ್ನಕೇಶವನ ಕಾಯುವಂತಹ ದೇವರುಗಳು. ಆದ್ರಿಂದ ಪುರಾತನವಾದ 992 ವರ್ಷಗಳ ಹಳೆಯ ವಿಗ್ರಹ ಚೆನ್ನಕೇಶವ.
Thank you. ಮಾತಾಡೋಣ.
ಮಾತಾಡಪ್ಪ, ಏನ್ ಮಾತಾಡೋದು?
ಹೇಳ ದೇವ್ರ ಉತ್ಸವ ಬಗ್ಗೆ.
ದೇವ್ರ ಬಗ್ಗೆ ಏನು ಉತ್ಸವ ಚೆನ್ನಾಗಿ ನಡೀತಾ ಇದೆ.
ಹಾ,
ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಬನ್ನಿ ಅಂತ ಕೇಳ್ಕೊತಾ ಇದೀವಿ ಅಷ್ಟೇ, ಇನ್ನೇನ್ ಹೇಳೋದು.
ಎಷ್ಟೊತ್ತಿಗೆ ಆಗ್ತದ ದೇವ್ರು?
12:30.
12:30. ಏ, ಈ ಸಲ ಲೇಟಾ?
ಲೇಟ್ ಇಲ್ಲ, ಮಾಮೂಲಿ ಅದು ಬಂದು ಟೈಮ್ಗೆ.
ಹಾಂ
ರಾವುಗಾಲ ಗುಣಗಾಲ ಅಂತ ಏನೇನು ಇರ್ತದಲ್ಲ ಪುರ
ಹಾಂ, thank you.
ಅಂತ ಕೇಳೋರ್ನ.
ಸ್ನೇಹಿತರೆ, ಇವ್ರು ನೋಡಿ ನಮ್ಮ ಸ್ನೇಹಿತರು.
ಇವರು ನಮ್ಮ ಸ್ನೇಹಿತರು ಮುತ್ತರಾಜು, ವರದರಾಜು, ಇವರು ನಮ್ಮ ಬ್ರದರು ಸಂತೋಷ್ ಅಂತ, ಇವರು ನಮ್ಮ ಶ್ರೀನಿವಾಸ್ ಅಂತ, ಇವರು ನಮ್ಮ ಸ್ನೇಹಿತರು ಯೋಗೇಶ್ ಅಂತ. ಈಗ ಈ ದೇವಸ್ಥಾನದ ಬಗ್ಗೆ, ರಥದ ಬಗ್ಗೆ ಹೇಳಿ ಹೇಳಿ ಶ್ರೀನಿವಾಸ್.
ಇದು ನಮ್ದು ಹರಿಹರಪುರ ಗ್ರಾಮ ಅಂತೇಳಿ. ಈ ಗ್ರಾಮ ಒಂದು ಶಿಫ್ಟೆಡ್ ವಿಲೇಜ್. ಬಹಳ ಹಿಂದೆ ಇದು ಹೇಮಾವತಿ ನದಿ ತೀರದಲ್ಲಿ ಈ ಗ್ರಾಮ ಇತ್ತು. ಆ ಗ್ರಾಮ ಇದ್ದಂತ ಸಂದರ್ಭದಲ್ಲಿ ನಮ್ಮ ಪೂರ್ವಿಕರು ಅಲ್ಲಿ ಮಾಡ್ಕೊಂಡ್ ಬರ್ತಿದ್ರು ಅಂತ ಹೇಳ್ಬಿಟ್ಟು ಪ್ರತೀತಿ. ಆದ್ರೆ 36ರಲ್ಲಿ ಈ ಗ್ರಾಮ ಇಲ್ಲಿಗೆ ಶಿಫ್ಟ್ ಆಗ್ತದೆ. ಅಲ್ಲಿ ಕಾಲರ ಮತ್ತು ಇತರೆ ಸಾಂಕ್ರಾಮಿಕ ರೋಗಗಳ ಕಾರಣದಿಂದ ಇಲ್ಲಿಗೆ ಶಿಫ್ಟ್ ಆದ ನಂತರ ಬಹಳಷ್ಟು ವರ್ಷಗಳ ಕಾಲ ಇದರ ಅರಿವು ನಮಗೆ ಇರಲ್ಲ. ನಮ್ಮ ಪೂರ್ವಿಕರು ಈ ಗ್ರಾಮಕ್ಕೆ ಬಂದ ನಂತರ ಇದನ್ನ ನಡೆಸ್ಕೊಂಡ್ ಬಂದಿರಲ್ಲ. ಆದ್ರೆ ಕಳೆದ 17 ವರ್ಷದ ಹಿಂದೆ ಎಲ್ಲಾ ಗ್ರಾಮಸ್ಥರು ಸೇರಿ ನಮ್ಮ ಪೂರ್ವಿಕರು ಹಿಂದೆ ಅಲ್ಲಿ ಮಾಡ್ತಿದ್ರು, ಅದನ್ನ ಇಲ್ಲೂ ಕೂಡ ನಾವು ಮುಂದುವರ್ಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಕಳೆದ 17 ವರ್ಷಗಳ ಇಂದ ಈ ಒಂದು ರಥೋತ್ಸವನ ಮಾಡಬೇಕು ಅಂತ ಹೇಳಿ ಶುರು ಮಾಡಿದ್ರು. ಬಹುಶಃ ಹೊಸದಾಗಿ ಆಗ ರಥವನ್ನ ನಿರ್ಮಾಣ ಮಾಡಿದ್ರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಇಡೀ ಊರಿನ ಎಲ್ಲ ಯುವಕರು, ಎಲ್ಲ ದೊಡ್ಡವರೆಲ್ಲ ಸೇರಿ, ಮುಖಂಡರುಗಳೆಲ್ಲ ಸೇರಿ ಒಂದು ಒಳ್ಳೆ ತೀರ್ಮಾನ ತಗೊಂಡು 17 ವರ್ಷದಿಂದ ಅವಿರತವಾಗಿ ಬಹಳ ವಿಜೃಂಭಣೆಯಿಂದ ನಡೆಸ್ಕೊ ಬರ್ತಾ ಇದ್ದಾರೆ. ಇದು ವರ್ಷದಿಂದ ವರ್ಷಕ್ಕೆ ಪ್ರಖ್ಯಾತಿಯನ್ನ ಜಾಸ್ತಿ ಮಾಡ್ಕೋತಾ ಇದೆ. ಮತ್ತೆ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಮತ್ತೆ ಇದನ್ನ ಒಂದು ಸಾಂಸ್ಕೃತಿಕ ಸಂಕೇತವಾಗಿ ಗ್ರಾಮದವರು ಇದನ್ನ ಮುಂದುವರ್ಸ್ಕೊ ಬರ್ತಾ ಇದ್ದಾರೆ. ಎಲ್ಲ ಜನಾಂಗಗಳು ಕೂಡ ಒಟ್ಟಾಗಿ ಬಹಳ ಒಗ್ಗಟ್ಟಿನಿಂದ, ಬಹಳ ಸೌಹಾರ್ದತೆಯಿಂದ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಇದು ಹೀಗೆ ಮುಂದುವರ್ಕೊ ಹೋಗ್ಬೇಕು. ಎಲ್ಲರ ಮೇಲೂ ಆ ಭಗವಂತನ ಆಂಜನೇಯನ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀವಿ. ನಮಸ್ತೆ.
ನೀವೇನೇನು ಹೇಳ್ತೀರಾ? ಬಾ ಬರ್ತಾ ಬರ್ತಾ ಬಾ ಇಲ್ಲಿ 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 ಬಾ. ಎಲ್ಲ ಹೇಳು. ಹಾ.